Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 35 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ 4 ಎಕರೆ ಜಮೀನು. ಇನ್ನು ಜಮೀನಿನೊಳಗೆ ಏನಿದೆ, ಜಮೀನು ಏನೆಲ್ಲ ಉಪಯೋಗಿಸ್ಕೋಬೋದು, ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂತಿರಿದ್ರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವೀಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ತಾರ್ ರೋಡ್ಗೆ ನೋಡಿ 30 ಅಡಿ ದಾರಿ. ಇದು ಗೇಟು. ಈ ಕಡೆ ಬೇರೆ ಜಮೀನಿದೆ, ಇವ್ರದ್ದು ಇದು ಜಮೀನು. ಈ ಮೂಲೆಯಿಂದ ಈ ಮೂಲೆವರೆಗೂ ಗೇಟ್ ಇದೆಯಲ್ಲ, ಅಂದರೆ ತಾರ್ ರೋಡಿಂದ ನೋಡಿ ನೀವು, ಅಂದರೆ ತಾರ್ ರೋಡ್ಗೆ 30 ಅಡಿ ದಾರಿ ಇದೆ. ಇದು 4 ಎಕರೆ ಮಾರುವಂಥ ಜಮೀನು. ಇನ್ನು ಬೆಂಗಳೂರಿಂದ ಇಲ್ಲಿಗೆ 235 ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಗೆ 35 ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗಕ್ಕೆ 65 ಕಿಲೋಮೀಟ್ರ್ ಆಗುತ್ತೆ. ಇದು ಮಾರುವಂಥ ಜಮೀನು, 4 ಎಕರೆ ತಾರ್ ರೋಡ್ ಅಟ್ಯಾಚ್ ಇದೆ. ಇನ್ನು ನಾನು ಮೊದಲನೇದಾಗಿ ನೀರಿನ ಸ್ಥಿತಿಯನ್ನು ಹೇಳ್ತೀನಿ. ತುಂಬ ಚೆನ್ನಾಗಿದೆ ಈ ಭಾಗದಲ್ಲಿ. ಇಲ್ಲೆಲ್ಲ ನೀವು ನೋಡ್ತಾ ಇದ್ದರೆ ನೀರಿನ ಸ್ಥಿತಿ ಚೆನ್ನಾಗಿದೆ. ಇಲ್ಲಿ ಯಾವೂ ಕೂಡ ಅಂದರೆ ಜಮೀನೆಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಇಲ್ಲೆಲ್ಲವೂ ನೋಡ್ತಾ ಇದ್ದರೆ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲೆಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ಸೇ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್. ದೂರದಲ್ಲಿ ನೋಡಿ ರಬ್ಬರ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೇ ಶೆಡ್ ಹಾಕ್ಕೊಂಡು ಜೀವನ ಮಾಡ್ತಾಯಿದ್ದಾರೆ ಕೆಲವರು. ಇಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಯಾಕೆಂದ್ರೆ ನಾನು ಮೊದಲೇ ಹೇಳಿದ್ದು ನೀರಿಂದ, ಯಾಕೆಂದರೆ ಇಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ನಿಮಗೆ ಎರಡನೇದಾಗಿ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿ, ಮಣ್ಣು pure red soil, pure red soil. ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಕೆಲವೊಂದು ಕಾರಣಾಂತರಗಳಿಂದ ಈ ಜಮೀನನ್ನು ಜಮೀನ ಮಾಲೀಕ ಮಾರ್ತಾ ಇದ್ದಾನೆ. ಇದು 4 ಎಕರೆ ತುಂಬ ನೀಟಾಗಿ ಫೆನ್ಸಿಂಗ್ ಆಗಿದೆ, ಸುತ್ತಲೂ ಕೂಡ ಫೆನ್ಸಿಂಗ್ ಆಗಿದೆ. ಈ ಭಾಗದಲ್ಲಿ ನಾನು ಎರಡನೇ ಸಾರಿ ಹೇಳ್ತಾ ಇದ್ದೀನಿ, ಈ ಭಾಗದಲ್ಲಿ ನೀರಿನ ಸ್ಥಿತಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ ನೋಡಿರಿ. ಈ ಕಡೆ ಕಾಂಪೌಂಡ್ ಇದೆ ನಿಮಗೆ ಏಕ, ಆ ಕಡೆ ಕಾಂಪೌಂಡ್ವರೆಗೂ ಜಮೀನಿದೆ. ಮತ್ತು ಒಂದು TC ಇದೆ, ಒಂದು TC ಇದೆ.
ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರಿಲ್ಲ. ಯಾಕೆಂದರೆ ಇಲ್ಲಿ ಈಗಾಗಲೇ ಕಾಂಪೌಂಡ್ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಇವ್ರ ಜಮೀನಿಗೆ ಕಾಂಪೌಂಡ್ ಹಾಕ್ಕೊಂಡ್ಬಿಟ್ಟಿದ್ದಾರೆ. ಯಾವುದೇ ರೀತಿ ಬೇರೆ ಜಮೀನಿಂದ ಈ ಜಮೀನಿಗೆ ಬರೋ ಅವಶ್ಯಕತೆಯೇ ಇಲ್ಲ. ಈ ಕಡೆ ಕಾಂಪೌಂಡ್ ಹಾಕ್ಕೊಂಡಿರೋದ್ರಿಂದ ಯಾರು ಬೇಕಾದರೂ ಸಿಂಗಲ್ ಆಗಿ ನೋಡಿರಿ, ಇದೇ ದಾರಿ. ತಾರ್ ರೋಡ್ ಅಟ್ಯಾಚ್ಗೆ 30 ಅಡಿ 40 ಅಡಿ ದಾರಿ ಇದೆ. ಈ ಕಂಬದಿಂದ ನಿಮ್ಗೆ ಈ ಕಡೆವರೆಗೂ ದಾರಿ ಇದೆ. ನೇರವಾಗಿ ತಾರ್ ರೋಡಿಂದ ಈ ಜಮೀನೊಳಗೆ ಬರ್ತೀವಿ. ಇನ್ನು ನೀರಿನ ಸ್ಥಿತಿ ಚೆನ್ನಾಗಿದೆ, ಮಣ್ಣಂತೂ ತುಂಬ ಚೆನ್ನಾಗಿದೆ ನೋಡಿ. ನಿಮಗೆ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, pure red soil, pure red soil, ಯಾವುದೇ ರೀತಿ ತಂಟೆ ತಕರಾರಿಲ್ಲ. ಇನ್ನು ರೆಡ್ ಸಾಯಿಲು ಮಣ್ಣು, ಜನರಲ್ ಪ್ರಾಪರ್ಟಿ, ನೀರಿನ ಸ್ಥಿತಿ ಚೆನ್ನಾಗಿದೆ. ಇನ್ನು ನಾಲ್ಕನೇದು ಈ ಜಮೀನಿನ ಬೆಲೆ ನಿಮಗೆ 17ರಿಂದ 18 ಹೇಳ್ತಾರೆ. ತಾರ್ ರೋಡ್ ಅಟ್ಯಾಚು, ನೀರಿನ ಸ್ಥಿತಿ ಈಗ TC ಇದೆ, ಜೊತೆಗೆ 2 ಬೋರ್ ಇದೆ, ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಓನರ್ ಹತ್ರ ನೇರವಾಗಿ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾತಾಡ್ಬೋದು. ಸುಮ್ಮನೆ ವೀಡಿಯೋದಲ್ಲಿ ಹೇಳೋದು ಅದಷ್ಟು ಸೂಕ್ತ ಅಲ್ಲ. ನಾವು ಯಾವುದೇ ರೀತಿ ಮಧ್ಯವರ್ತಿಗಳನ್ನು ಇಟ್ಕೊಳ್ಳೋದಿಲ್ಲ. ನೇರವಾಗಿ ಓನರ್ ಇರ್ತಾನೆ, ನೀವು ಓನರ್ ಹತ್ರನೇ ಕೂತ್ಕೊಂಡು ಮಾತಾಡ್ಬೋದು. ನಿಮಗೆ ಯಾವ ಬೆಲೆಗೆ ಆಯ್ಕೆ ಆಗುತ್ತೋ ಆ ಬೆಲೆಗೆ ನೀವು ಜಮೀನನ್ನು ತಗೋಬೋದು. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಇನ್ನು ಒತ್ತಡದ ಬರದಲ್ಲಿ ಯಾವುದಾದ್ರೂ ವಿವರಣೆ ನೀಡುವಂಥ ಸಮಯದಲ್ಲಿ ಕೆಲವೊಂದು ವಿಚಾರಗಳನ್ನು ಬಿಟ್ಟಿದ್ದರೆ ಅಂಥವನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಸರಿ ಮಾಡ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.